Balu Belagundiಯ ಕಡೆಯಿಂದ ಸೂಪರ್ ಆಗಿರುವಂತಹ ಗುಡ್ ನ್ಯೂಸ್ ಸಿಕ್ಕಿದೆ. ನಿಜವಾಗ್ಲೂ Malashri ಅವರಿಗಂತೂ ನೆಕ್ಸ್ಟ್ ಲೆವೆಲ್ ಸಂಭ್ರಮ, ಖುಷಿ ಅಂತಲೇ ಹೇಳ್ಬೋದು. ಆಮೇಲೆ ಜನರಿಗೂ ಕೂಡ ಬಹಳ ಖುಷಿಯಾಗಿದೆ ಈ ಒಂದು ವಿಚಾರವನ್ನ ತಿಳಿದು. Balu Belagundi ಅವರು ಸ್ವತಃ ಬರೆದು ಆಡಿರುವಂತಹ ಒಂದು Song ಅದುವೇ ಗಂಗಿ ಗಂಗಿ ಅಂತ ಬ್ರ್ಯಾಟ್ ಸಿನಿಮಾದ Song ಇದಾಗಿರುತ್ತೆ. ಡಾರ್ಲಿಂಗ್ ಕೃಷ್ಣ ಅಭಿನಯದ Song ಅದ್ಭುತವಾಗಿಯೂ ಕೂಡ ಪರ್ಫಾರ್ಮೆನ್ಸ್ ಅನ್ನ ಕೂಡ ವಿಡಿಯೋ Song ನಲ್ಲಿ ಕಾಣಿಸ್ಕೊಂಡಿದ್ದಾರೆ Balu Belagundi. ಡಾರ್ಲಿಂಗ್ ಕೃಷ್ಣ ಅಭಿನಯದ ಬ್ರ್ಯಾಟ್ ಸಿನಿಮಾ Song 13ನೇ ತಾರೀಕು, ಅಂದ್ರೆ Balu Belagundi ಸ್ವತಃ ಬರೆದು ಆಡಿರುವಂತಹ ವಿಡಿಯೋ Song ಏನಿದೆ 13ನೇ ತಾರೀಕು ಗ್ರ್ಯಾಂಡ್ ರಿಲೀಸ್ ಆಗ್ತಾ ಇದೆ. ಎಲ್ಲರೂ ಕೂಡ ನೋಡಿ ಅಂತ ಬೆಸ್ಟ್ ವಿಶಸ್ಗಳನ್ನ ಅಭಿಮಾನಿಗಳು ತಿಳಿಸಿದ್ದಾರೆ, ರಿಕ್ವೆಸ್ಟ್ ಅನ್ನು ಸಹ ಮಾಡಿದ್ದಾರೆ ನೋಡಿ ಅಂತ. ಅದೇ ರೀತಿ Malashri ಅವ್ರಿಗೂ ಬಹಳಷ್ಟು ಖುಷಿ ಇದೆ ಅಂತಾನೆ ಹೇಳ್ಬೋದು. ಅವರು ಕೂಡ ಶೇರ್ ಮಾಡ್ಕೊಂಡಿದ್ದಾರೆ, ನನ್ನ ಒಂದು ಪತಿಗೆ ಸಪೋರ್ಟ್ ಮಾಡಿ ಅಂತ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಅದ್ಭುತವಾದಂಥ ಅವಕಾಶ ನೋಡಿ, ನಿಜವಾಗ್ಲೂ ಕೂಡ ಸೂಪರ್. ಮುಖ್ಯವಾದಂಥ ಕ್ರೆಡಿಟ್ Saregamapa ಗೆ ಸಿಗಲೇಬೇಕು. ಅದಾದ ಬಳಿಕ ಬ್ಯಾಕ್ ಟು ಬ್ಯಾಕ್ ಬ್ಯುಸಿಯಾಗಿದ್ದಾರೆ. ಈ ರೀತಿಯ ಒಂದು ರಸಮಂಜರಿ ಕಾರ್ಯಕ್ರಮ ಆಗಿರ್ಬೋದು, ಮತ್ತೆ ಪರ್ಫಾರ್ಮೆನ್ಸ್, ಲೈವ್ ಪರ್ಫಾರ್ಮೆನ್ಸ್ ನೀಡ್ತಾರೆ. ಅದ್ಭುತವಾದಂಥ 4 ಆಲ್ಬಮ್ Song ಅನ್ನ ಮಾಡ್ತಾರೆ. ಸಿನಿಮಾಗಳಲ್ಲಿ ಅವಕಾಶಗಳು ಸಿಗ್ತಾ ಇದೆ, ಬೇರೆ ಬೇರೆ ಪ್ರಾಜೆಕ್ಟ್ಗಳ ಡಿಸ್ಕಷನ್ ಮಾಡ್ತಾ ಇದ್ದಾರೆ. ಈ ರೀತಿ ಕಂಪ್ಲೀಟ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಒಂದು ಬ್ಯುಸಿಯನ್ನ ನೋಡಿ Malashri ಅವ್ರಿಗೂ ಕೂಡ ಬಹಳನೇ ಖುಷಿಯಾಗಿದೆ ಈ ರೀತಿಯ ಒಂದು ಬೆಳವಣಿಗೆ ನೋಡಿ.